ಆತ್ಮೀಯರಿಗೂ ನಮಸ್ಕಾರ. ಶ್ರೀ ಕಾಲಚಕ್ರ ಜ್ಯೋತಿಷ್ಯ ವಾಹಿನಿಗೆ ತಮ್ಮೆಲ್ಲರಿಗೂ ಆದರಣೀಯ ಸುಸ್ವಾಗತ. ನಾನು ನಿಮ್ಮ ಜ್ಯೋತಿಷಾಚಾರ್ಯ ಅಖಿಲೇಶ್ ಗುರುಜಿ ಮಾತಾಡ್ತಿರ್ತಕ್ಕಂಥದ್ದು. ಈ ದಿನ ನಿಮಗೆ ಯಾವ ವಿಚಾರವನ್ನು ತಿಳಿಸ್ತಾ ಇದ್ದೀನಿ ಅಂತಂದರೆ, ಸುಮಾರು ಜನ ನನಗೆ ಕರೆ ಮಾಡಿ, ಗುರೂಜಿ ನಮ್ಮ ಮನೆಯಲ್ಲಿ ಯಾವುದೇ ರೀತಿ ಏಳಿಗೆಗಳು ಕಂಡುಬರ್ತಾ ಇಲ್ಲ, ಸದಾಕಾಲ ವಿನಾಕಾರಣವಾಗಿ ಜಗಳಗಳು ಉಂಟಾಗ್ತಾ ಇರ್ತದೆ, ಯಾವುದೇ ರೀತಿಯಿಂದ ಸಮಸ್ಯೆಗಳು ಹಾಗೂ ನಮ್ಮ ಒಂದು ಕುಟುಂಬದಲ್ಲಿ ಆರೋಗ್ಯ ಸಮಸ್ಯೆಗಳು ಯಥೇಚ್ಛವಾಗಿ ಕಾಡ್ತಾ ಇರುತ್ತೆ, ಇದಕ್ಕೆ ಏನು ಮಾಡಬೇಕು ಗುರೂಜಿ ಅಂತ ಹೇಳ್ಬಿಟ್ಟು ಕೇಳ್ತಾ ಇರ್ತಾರೆ. ಅದಕ್ಕೊಂದು ಸರಳವಾದಂಥ ವಿಧಾನದಲ್ಲಿ ಒಂದು ತಂತ್ರ ಇದೆ. ಆ ತಂತ್ರವನ್ನು ಮಾಡಿದ್ದೇ ಆದಲ್ಲಿ ನಿಮಗೆ ಖಂಡಿತ ಯಶಸ್ಸು ಏಳಿಗೆ ಉಂಟಾಗುವಂಥದ್ದು ಆಗ್ತಾ ಹೋಗುತ್ತೆ. ಅದೇನಪ್ಪ ಅಂತಂದರೆ, ಅಮಾವಾಸ್ಯೆ ದಿವಸ ಯಾರು ತಮ್ಮ ಮನೆಯಲ್ಲಿ ಅಮಾವಾಸ್ಯೆ ದಿವಸ ನೆಲವನ್ನು ಒರೆಸಿ ಗೋಮೂತ್ರದಿಂದ ಸಂಪ್ರೋಕ್ಷಣೆಯನ್ನು ಮಾಡಿ ಪೂಜೆಯನ್ನು ಮಾಡುವಂಥ ಒಂದು ಹವ್ಯಾಸನ ಹೊಂದಿರ್ತಾರೆ. ಅದಕ್ಕೆ ಒಂದು ಸಣ್ಣ ಒಂದು ವಿಧಾನವನ್ನು ನಿಮಗೆ ತಿಳಿಸ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ಬೆಳಗ್ಗೆ ನೆಲ ಒರೆಸುವ ಮುಂಚೆ ಆ ನೆಲ ಒರೆಸುವ ಒಂದು ಬಕೆಟಿನಲ್ಲಿ ಆ ನೀರಿನಲ್ಲಿ ಒಂದು ಸ್ವಲ್ಪ ಪಚ್ಚಕರ್ಪಗಳನ್ನು ಹಾಗೂ ಸ್ವಲ್ಪ ಅರಿಶಿನ ಹಾಗೆ ಗೋಮೂತ್ರ ಇಷ್ಟಿನ ಒಂದು ಪಾತ್ರೆಯಲ್ಲಿ ಕುದಿಸಿ ಅದನ್ನು ಸಂಪೂರ್ಣವಾಗಿ ಅದು ಕರಗುವಂತೆ ಮಾಡಿ ತದನಂತರದಲ್ಲಿ ಆ ನೀರಿಗೆ ಮಿಶ್ರಣವನ್ನು ಮಾಡಬೇಕು. ಅದಾದ ನಂತರ ತಾವು ಆ ಮನೆಯನ್ನು ಸಾರಿಸುವಂಥದ್ದು, ನೆಲ ಒರೆಸುವಂಥದ್ದು ಮಾಡಿ ಖಂಡಿತ ನಿಮಗೆ ಈ ಒಂದು ಸಣ್ಣ ವಿಧಾನದಿಂದ ಭಾಳಷ್ಟು ಏಳಿಗೆ ನಿಮಗೆ ಉನ್ನತಗಳನ್ನು ಗಳಿಸುವಂಥದ್ದು ಆಗ್ತಾ ಹೋಗುತ್ತೆ. ಧನ್ಯವಾದ.